ನಮಸ್ತೆ ಸ್ನೇಹಿತರೆ, ಮೊನ್ನೆ ವಿಡಿಯೋ ಮಾಡಿ ಹಾಕಿದ್ದಕ್ಕೆ ನಿನ್ನೆನೂ ಚೆನ್ನಾಗಿ ರೆಸ್ಪಾನ್ಸ್ ಇತ್ತು ಅಲ್ಲ, ಅಚ್ಚೆ ಮೊನ್ನೆ. ಆಮೇಲೆ ನಿನ್ನೆನೂ ಅದಕ್ಕಿಂತ ಡಬಲ್ ಆಗಿ ರೆಸ್ಪಾನ್ಸ್ ಬಂದಿದೆ. ಇಲ್ಲಿ ಲಿಸ್ಟ್ ಇದೆ, ಎಷ್ಟು ಜನ ಅಂದರೆ ಒಂದು ಟೋಟಲ್ ಒಂದು 21 ಜನ ನಮ್ಮ ಟೀಮ್ಗೆ ಸಹಾಯ ಮಾಡಿದ್ದಾರೆ. ಅವ್ರದ್ದು ಹೆಸರು ಹೇಳ್ತಾ ಹೋಗ್ತೀನಿ. ಪ್ರಶಾಂತ್ ಅಂತ. ನಾನು ಬೆಂಗಳೂರಲ್ಲಿ ಫಸ್ಟ್ನೇ ಸಾರಿ ರವೀಂದ್ರ ಕಲಾಕ್ಷೇತ್ರಕ್ಕೆ ನಾಟಕ ಮಾಡೋಕ್ಕಂತ ಪ್ರಾಕ್ಟೀಸ್ ಮಾಡೋಕ್ಕಂತ ಹೋದಾಗ ಇನ್ನೂ ಥಿಯೇಟ್ರಿಗೆ ಹೋಗಿರಲಿಲ್ಲ. ಆ ಟೈಮಲ್ಲಿ ಇವ್ರು ಪರಿಚಯ ಆಗಿದ್ದರು. ಬಹಳ ಒಳ್ಳೆ ವ್ಯಕ್ತಿ ಅವರು, ರಾಯಚೂರಿನವರು ಮೋಸ್ಟ್ಲಿ, ನನಗೆ ನೆನಪಿರೋ ಥರ. ಅವರು ನನಗೆ 100 ರೂಪಾಯಿ ಅಂತ ಹಾಕಿದ್ದಾರೆ. ಅಣ್ಣ, ಭಾಳ ಖುಷಿ ಆಯ್ತು ನೀವು ಹಾಕಿದ್ದಕ್ಕೆ, thanks. ಆಮೇಲೆ ಇನ್ನೊಬ್ಬರು ಸುನೀಲ್ ಮೈಸೂರು ಅಂತ. ನಾನು ಥಿಯೇಟ್ರ್ ಮುಗಿಸಿ ಮೈಸೂರಿಗೆ ಹೋದೆ. ಅಲ್ಲೊಂದು ತಂಡದ ಜೊತೆಗೆ ಕೆಲಸ ಮಾಡೋಕ್ಕಂತ ಹೋದೆ, ಅಲ್ಲಿ ಅಭಿನಯ ಮಾಡೋಕ್ಕೋಸ್ಕರ. ಅವಾಗೊಬ್ಬರು ಸುನೀಲ್ ಅಂತ ಪರಿಚಯ ಆಗಿದ್ದರು. ಆ ಮನುಷ್ಯ ಹೇಗಂದ್ರೆ, ಅದು ತಪ್ಪಿರಲಿ ಸರಿ ಇರಲಿ, ನೇರವಾಗಿ ನೇರವಾಗಿ ಹೇಳ್ತಾರೆ. ನೀನು ನನಗೆ ಆತ್ಮೀಯ ಅಂತ ಅಂದು ನಿನಗೇನಾದರೂ ಅದನ್ನು ಸುಳ್ಳಿದ್ದನ್ನ ನಿಜ ಹೇಳಿ, ನಿಜ ಇದ್ದ ಸುಳ್ಳು ಹೇಳಿ, ಆ ಥರ ಮಾತಾಡೋಂಥ ವ್ಯಕ್ತಿನೇ ಅಲ್ಲ. ಭಾಳ ಸ್ಟ್ರೇಟ್ ಫಾರ್ವರ್ಡ್, ಭಾಳ ತುಂಬ ಹೃದಯವಂತಿಕೆಯಲ್ಲಿ ಭಾಳ ದೊಡ್ಡವನು ಸುನೀಲ್ ಅಂತ. Thanks Sunil. ಆಮೇಲೆ ಕವಿತಾ ಸಾಣೆಹಳ್ಳಿ ಅವರು. ನಾನು ಸಾಣೆಹಳ್ಳಿ ಮಠದಲ್ಲಿ ನಾಟಕ ತರಬೇತಿ ಅಂತ ತಗೊಳಕಂತ ಹೋದಾಗ ಅಲ್ಲಿ ಟೀಚರ್ ಅವರು, ಕವಿತಾ ಅಂತ. ಅವರು ನಮ್ಗೆ ಭಾಳ ಆತ್ಮೀಯರು, ಸ್ನೇಹಿತರ ಥರ. ಅವರು ನಿನ್ನೆ ನನಗೆ 101 ರೂಪಾಯಿ ಹಾಕಿದ್ದಾರೆ. ಆಮೇಲೆ ಪ್ರಕಾಶ್ ಅಂತ, ಅವ್ರ ಹೆಸರು ಗೊತ್ತಿರಲಿಲ್ಲ, ನಮ್ಮ ಅಣ್ಣನ ಕೇಳ್ಕೊಂಡು ಇದು ಮಾಡಿದೆ. ಅವ್ರು ಹೆಡಿಗೊಂಡದವರು. ಅವ್ರು ನನಗೆ 200 ರೂಪಾಯಿ ಹಾಕಿದ್ದಾರೆ. Thanks ಅಣ್ಣ, ನಮ್ಮ ಟೀಮಿಗೆ ಹಾಕಿದ್ದಕ್ಕೆ ಭಾಳ ಸಂತೋಷ, ಖುಷಿ. ಆಮೇಲೆ ಇನ್ನೊಬ್ಬರು ಸುರೇಶ್ ಅಂತ, ಇವರು ಹೊರನಾಡೋರು. ನಾವು ಅಲ್ಲೇ ಕೆಲಸ ಅಪ್ಪ ಅಮ್ಮ ಅಲ್ಲೇ ಕೆಲಸ ಮಾಡ್ತಿದ್ರು, ಈಗಲೂ ಇದ್ದಾರೆ ನಮ್ಮ ಅಪ್ಪ ಅಲ್ಲೇ. ಅವರು ಸುರೇಶ್ ಅಣ್ಣ ಅಂತ, ಅವರು 100 ರೂಪಾಯಿ ಹಾಕಿದ್ದಾರೆ. ಅಣ್ಣ, ಸುರೇಶ್ ಅಣ್ಣ, ತುಂಬ thanks ಅಣ್ಣ. ಆಮೇಲೆ ಚಂದನ್ ಆರ್ ಅಂತ, ಇವರು ನನ್ನ ಥಿಯೇಟ್ರ್ ಕ್ಲಾಸ್ಮೇಟು. ಗೌಡ್ರು ಗೌಡ್ರು ಅಂತ ನಾವು ಕರಿತೀವಿ. ಭಾಳ ಒಳ್ಳೆ ಮನುಷ್ಯ. ಮಕ್ಕಳು, ಚಿಕ್ಕ ಮಕ್ಕಳು ಅಂದ್ರೆ ಎಷ್ಟಿಷ್ಟ ಅಂದ್ರೆ, ನನ್ನ ಅಣ್ಣ ಅಕ್ಕ ಮಕ್ಕಳೇನೋ ಅನ್ನೋ ಥರ ಟ್ರೀಟ್ ಮಾಡ್ತಾರೆ. ಮಕ್ಕಳಂದ್ರೆ ಭಾಳ ಇಷ್ಟ. ಆಮೇಲೆ ಯಾವಾಗಲೂ ಖುಷಿ ಖುಷಿಯಾಗಿರ್ಬೇಕನ್ನೋ ಮೆಂಟಾಲಿಟಿ ಅವ್ರದ್ದು ಯಾವಾಗಲೂ. ಅದಕ್ಕೆ ನಮಗೂ ಭಾಳ ಇಷ್ಟ ಆಗ್ತಾರೆ ಅವರು. ಅವ್ರು 1000 ರೂಪಾಯಿ ಹಾಕಿದ್ದಾರೆ ನನಗೆ. ಆಮೇಲೆ ಶಿವಪ್ಪ ಎಂ ಅಂತ, ಇದು ನನಗೆ ಗೊತ್ತಾಗ್ತಿಲ್ಲ ಯಾರಂತ. ಅದೇ thanks ಅಣ್ಣ, ಅವರು 201 ರೂಪಾಯಿ ಹಾಕಿದ್ದಾರೆ. ಆಮೇಲೆ ರೇಣುಕಯ್ಯ ಅಂತ, ಇವ್ರು ಹೇಳಿದರು, ಬೇಡ ಏನು ಹೇಳೋದು ಬೇಡ, ನಮ್ಮದು ಎಷ್ಟು ಹಾಕಿದೀವಿ ಅಂತ ಹೇಳೋದೇನು ಬೇಡ, ಹೆಸರು ಇಟ್ಕೊಂಡಿರಿ, ಮತ್ತು ನನ್ನ ಸ್ವಲ್ಪ ಸ್ಯಾಲ್ರಿ ಏನಾದರೂ ಆಗೋಕ್ಕೂ ನೀವು ಮತ್ತೆ ಹಾಕ್ತೀನಿ, ಕಡಿಮೆ ಇದೆ ಈಗ, ನೆಕ್ಸ್ಟ್ ಬರೋಕ್ಕೂ ಮತ್ತೆ ಹಾಕ್ತೀನಿ ಅಂತ ಅಂದರು. ಅಣ್ಣ, ನೀವು ಇಷ್ಟು ಹಾಕಿದ್ದೇ ನಮಗೆ ಹೆಚ್ಚಿಂದು, ನಮ್ಮ ಟೀಮಿಗೆ ಸಹಾಯ ಮಾಡಿದಾರಲ್ಲ, thanks ಅಣ್ಣ. ಆಮೇಲೆ ಇದು ಕಾರ್ತಿಕ್ ಅಂತ, ಇವರು ನೆನಪಾಗ್ತಿಲ್ಲ ಯಾಕೋ, ಸಾರಿ. ಇವರು 100 ರೂಪಾಯಿ ಹಾಕಿದ್ದಾರೆ. ಆಮೇಲೆ ಕಿರಣ್ ಕೆ ಅಂತ, ನಾನು ಡಿಪ್ಲೊಮೊ ಕಲಿಯುವಾಗ ನನ್ನ ಕ್ಲಾಸ್ಮೇಟು, ಒಂದೊಂದ್ಸರಿ ರೂಮ್ಮೇಟು ಆಗ್ತಿದ್ರು. ಕಿರಣ thanks ಕಣ, ನಮ್ಮ ಟೀಮಿಗೆ 100 ರೂಪಾಯಿ ಅಂತ ಹಾಕಿದ್ದಾರೆ, thanks. ಆಮೇಲೆ ಅಜಿತ್ ಹೊರ್ನಾಡು, ನಾನು 6th 7th ಹೊರ್ನಾಡಲ್ಲಿ ಕಲಿಯುವಾಗ ನನ್ನ ಕ್ಲಾಸ್ಮೇಟು, ಒಟ್ಟಿಗೆ ಇದ್ವಿ. ಅಲ್ಲಿ ಹೊರ್ನಾಡಲ್ಲಿ ಏನಾದರೂ ಹಾಗೆ ತೋಟದಲ್ಲಿ ನಾನು ಹೋಗುವಾಗ ಬರುವಾಗ ಸ್ಕೂಲಲ್ಲಿ ಕಲಿಯುವಾಗ ಎಲ್ಲರೂ ಒಟ್ಟಿಗೆ ಇರ್ತಿದ್ವಿ. ಈಗಲೂ ಒಟ್ಟಿಗೆ ಇದ್ದೀವಿ. ನನ್ನ ಹಳೇ ಕ್ಲಾಸಲ್ಲಿರುವಾಗ ಇರೋ ಫ್ರೆಂಡ್ಸು ನನ್ನ ಜೊತೆ ಒಟ್ಟಿಗಿದ್ದಾನೆ ಅಂದರೆ ಇವನೊಬ್ಬ ಅಜಿತ್ ಅಂತ. ಆಮೇಲೆ ಲಿಂಗರಾಜ್ ಎಸ್ ಸಾಲಿ ಅಂತ, ಇವ್ರು ಗೊತ್ತಿಲ್ಲ ನನಗೆ ಯಾರು ಅಂತ, ಆದರೆ ಏನೋ ನೆನಪಾಗ್ತಿಲ್ಲ. ಅಂದರೆ ಫೋನ್ಪೇಯಲ್ಲಿ ನಮ್ಮ ಹೆಸರು ಮಾತ್ರ ಬರುತ್ತೆ, ಫೋಟೋ ಏನೂ ಬರಲ್ಲ. ಏನೋ ಫೋನ್ ಮಾಡಿದಾಗ ಗೊತ್ತಾಗ್ಬೋದೇನೋ ಗೊತ್ತಿಲ್ಲ, ಆದರೆ ನನ್ನ ಯಾಕೋ ನೆನಪಾಗ್ತಿಲ್ಲ, ಸಾರಿ. ಇವರು 500 ರೂಪಾಯಿ ಹಾಕಿದ್ದಾರೆ ನಮ್ಮ ಟೀಮ್ಗೆ. ಆಮೇಲೆ ಜ್ಯೋತಿ ಏನೋ ಇನ್ಕಲ್ ಅಂತ ಇದೆ, ಅವ್ರು 100 ರೂಪಾಯಿ ಹಾಕಿದ್ದಾರೆ. ನಿನ್ನೆ ನಿಮ್ಮ ಫೋಟೋ ಕಳಿಸಿ ಅಂತ ಕೇಳಿದೆ, ಅವರು ಯಾಕೆ ಅಂತ ಕೇಳಿದ್ರು, ಮತ್ತು ನಾನು ರೆಸ್ಪಾನ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಅದೇ ಅಂದರೆ ಲಾಸ್ಟಿಗೆ ನಮ್ಮ ಒಂದು ಶಾರ್ಟ್ ಮೂವಿ ಆದಮೇಲೆ ನಿಮ್ಮ ಹೆಸರು ನಿಮ್ಮ ಫೋಟೋ ಹಾಕೋಣ ಅಂತ ನಮ್ಮ ಒಂದು ಆಸೆ, ಪ್ರೊಡ್ಯೂಸರ್ ಅಂತ. ಹಾಗಾಗಿ ನಿಮ್ಮ ಹೆಸರುಗಳಾಗಲಿ ನಿಮ್ಮ ಫೋಟೋ ಆಗಲಿ ನಮ್ಮ ಹತ್ರ ಇರಲಿ ಅಂತ ನಮ್ಮ ಟೀಮಿಗೆ ಹೆಲ್ಪ್ ಮಾಡಿದ್ದೀರಿ, ಅದ್ರ ಸಲುವಾಗಿ ಕೇಳ್ತಿದ್ದೀನಿ. ಅವರು 100 ರೂಪಾಯಿ ಹಾಕಿದ್ದಾರೆ. ಆಮೇಲೆ ನಿಶ್ಚಿತ HP ಅಂತ ಅವ್ರು 50 ರೂಪಾಯಿ ಹಾಕಿದ್ದಾರೆ. ಇವರು ಯಾಕೋ ಗೊತ್ತಾಗ್ತಿಲ್ಲ ನನಗೆ. ಅದೇ ಅಂದರೆ ನಮ್ಗೆ ಗೊತ್ತೇ ಇಲ್ಲದೆ ಇರೋರು ವಿಡಿಯೋ ನೋಡಿ ಅವರು ಹಾಕ್ತಿದ್ದಾರೆ, ಅವ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು, ನಮ್ಮ ಟೀಮಿಗೆ ಇಷ್ಟು ಹೆಲ್ಪ್ ಮಾಡ್ತಿದ್ದೀರಿ. ಆಮೇಲೆ ರಮೇಶ್ ಅಂತ, ಇವರು 101 ರೂಪಾಯಿ ಹಾಕಿದ್ದಾರೆ. ಇವರು ಅದೇ ವಿಡಿಯೋ ನೋಡಿ ಹಾಕಿದ್ದಾರೆ. ಶಿವರಾಜ್ ಜಜ್ಜಿಮಠ, ನಾನು ಸಿದ್ಧಗಂಗಾ ಮಠದಲ್ಲಿ ಕಲಿಯುವಾಗ ನನ್ನ ಕ್ಲಾಸ್ಮೇಟು, ಜಜ್ಜಿಮಠ ಜಜ್ಜಿಮಠ ಅಂತ ಅಡ್ಡ ಹೆಸರಿಟ್ಟು ಕರಿತಿದ್ವಿ. ಆವಾಗ ಒಳ್ಳೆ ಸ್ನೇಹಿತರು. ಅದೇ ನಾವು ಗ್ರೂಪಲ್ಲಿ ಹಾಕಿದಾಗ, ಮಗ ಮಾಡು ಮಗ, ನೀನು ಮಾಡ್ತಿದ್ದಲ್ಲ, ನಮ್ಮ ಫ್ರೆಂಡ್ಸ್ ಯಾರೋ ಬೆಳೀತಿದಾರಲ್ಲ ಮಾಡು, ನಮ್ಮ ಕೈಲಾದಷ್ಟು ಕೊಡೋಣ ಅಂತ ಅಂದು ಅವನು ಅಮೌಂಟ್ ಹಾಕಿದ್ದ 101 ರೂಪಾಯಿ. ಆಮೇಲೆ ಬಸವರಾಜ ಮಲ್ಕಪ್ಪ ಕುಂಬಾರ್ ಅಂತ, ಇವರು ಮೋಸ್ಟ್ಲಿ ನಮ್ಮ ಕ್ಲಾಸ್ಮೇಟೇ ಇರ್ಬೋದು, ಅದ್ರ ಹೆಸರು ಮಾತ್ರ ಬಂದಿದೆ. ಅಲ್ಲೇ ಮಠದಲ್ಲಿ ಕಲಿಯುವಂಥ ನಮ್ಮ ಕ್ಲಾಸ್ಮೇಟೇ ಇರ್ಬೋದು ಅನ್ಸುತ್ತೆ ನನಗೆ ಯಾಕೋ. ಶ್ರೀಕಾಂತ್ ಸಾಹೇಬ್ ಗೌಡ ಅಂತ ಇದೆ, ಅವರು 1001 ರೂಪಾಯಿ ಹಾಕಿದ್ದಾರೆ. ಇವರು ನನ್ನ ಕ್ಲಾಸ್ಮೇಟ್ ಅಂತ ಅನ್ಕೊಳ್ತೀನಿ. ಆಮೇಲೆ ಸುರೇಶ್, ಅವರು ನಮ್ಮ ಮಠದವರೇ ಅಂತ, 101 ರೂಪಾಯಿ. ಆಮೇಲೆ ಇದು ಸಂತೋಷ್ ಮಲ್ಲಿಕಾರ್ಜುನ್, ಇವರು ನಮ್ಮ ಫ್ರೆಂಡ್ಸೇ ಇರ್ಬೋದು, ಮಠದ ಸಿದ್ಧಗಂಗಾ ಮಠದ ಫ್ರೆಂಡ್ಸೇ ಇರ್ಬೋದು ಮೋಸ್ಟ್ಲಿ, ಯಾಕೋ ನೆನಪಾಗ್ತಿಲ್ಲ. ಅಂದ್ರೆ ಭಾಳ ವರ್ಷ ಆಯ್ತಲ್ಲ, ನಾನು ಈಗಲೇ ಒಂದು 25 26 ನನಗೆ ಏಜ್ ಈಗ. ಆವಾಗ ನಾನು 8th 9th ಕಲಿಯುವಾಗ ಒಟ್ಟಿಗಿದ್ದವರು ಒಂದಿಷ್ಟು ಜನ ಪರಿಚಯ ಇದ್ದಾರೆ, ಒಂದಿಷ್ಟು ಮುಖ ಪರಿಚಯ ಇದೆ, ಒಂದಿಷ್ಟು ಸ್ವಲ್ಪ ಬೆಳೆದಿರ್ತಾರಲ್ಲ, ಹಾಗಾಗಿ ಗೊತ್ತಾಗಲ್ಲ ಬೇಗ. ಸಾರಿ, ಗೊತ್ತಿಲ್ಲದೆ ಇರೋರಿಗೆ ನಾನು ಗುರ್ತಿಡಿಯೋಕ್ಕಾಗ್ತಿಲ್ಲ. ಆಮೇಲೆ ಇನ್ನೊಂದು ವಿಷಯ ಏನಂದರೆ, ನಾನು ನಿನ್ನೆ ಅನಿಸಿದ್ದು, ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ನಾನು, ಇಷ್ಟೆಲ್ಲ ಇವರು ಈ ಹೆಸರು ಆಗಲಿ, ಆಮೇಲೆ ಇಷ್ಟು ದುಡ್ಡು ಕೊಟ್ಟಿದ್ದಾರೆ ಅಂತ ಆಗಲಿ, ನಾನು ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತ ನನಗೆ ನಾನೇ ಕ್ವಶನ್ ಮಾಡ್ಕೊಂಡೆ. ಅವಾಗ ನನಗೂ ಸಿಕ್ಕಿರೋ ಆನ್ಸರ್ ಏನಂದರೆ, ಈಗ ಎಷ್ಟೋ ಜನ ಹಾಕ್ತಿದ್ದೀರಿ ಅಮೌಂಟು, ಇದು ಎಷ್ಟೋ ಬಂತು ಎಷ್ಟೋ ಹೋಯ್ತು ಅನ್ನೋ ಲೆಕ್ಕ ಇರಲ್ಲ ಇದರಲ್ಲಿ. ಹಾಗಾಗಿ ನೀವು ಕೊಟ್ಟಿದ್ದು ಎಷ್ಟು ಅಮೌಂಟು, ನನ್ನ ಹತ್ರ ಇರೋದೆಷ್ಟು, ನಾನು ಇದನ್ನು ಶಾರ್ಟ್ ಮೂವಿಗೆ ಎಷ್ಟು ಬಳಸ್ತಿದ್ದೀನಿ, ಇದ್ರ ಎಷ್ಟು ಉಳಿತು, ಪ್ರತಿಯೊಂದನ್ನು ಇದನ್ನು ನೋಡುವಂಥ ಪ್ರೇಕ್ಷಕರಿಗೆ ಪ್ರತಿಯೊಂದು ಲೆಕ್ಕನೂ ನಾನು ಕೊಡಬೇಕು. ಯಾಕಂದರೆ ನೀವು ನನ್ನ ಪಾಲಿಗೆ ಪ್ರೊಡ್ಯೂಸರ್ ಥರ. ಹಾಗಾಗಿ ನಮ್ಮ ಟೀಮ್ನವರು ಪ್ರತಿಯೊಂದು ರೂಪಾಯಿನೂ ನಿಮ್ಗೆ ಲೆಕ್ಕ ಕೊಡ್ತೀವಿ ನಾವು. ಅದು ನನಗೆ ಅನಿಸಿದ್ದು ಅಂದರೆ ಜೆನ್ಯೂನ್ ಆಗಿ ನಾವು ಇದನ್ನು ಮಾಡೋಕೆ ಹೊರಟಿದ್ದೀವಿ, ಇದರಲ್ಲಿ ಒಂದು ರೂಪಾಯಿನೂ ಯಾವುದು ವ್ಯರ್ಥ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಇದನ್ನು ಮಾಡ್ತಿದ್ದೀನಿ. ಯಾರು ತಪ್ಪಾಗಿ ಭಾವಿಸ್ಬಾರ್ದು. ಆಮೇಲೆ ಒಬ್ಬೊಬ್ಬರಿಗೆ ಕೊಟ್ಟಿರ್ತಾರೆ, ಅದನ್ನು ಹೇಳ್ಕೊಳಕ್ಕೆ ಮನಸ್ಸು ಆಗಲ್ಲ ಅವರಿಗೆ, ಬೇಡ. ಒಬ್ಬೊಬ್ರು ಇದಾರ ಅಂಥವ್ರು ಕೊಟ್ಟಿರ್ತಾರೆ, ನಮ್ಮ ಹೆಸರೆಲ್ಲ ಹೇಳಬೇಡಿ, ಮೆನ್ಷನ್ ಮಾಡಬೇಡಿ, ನಮ್ಗೆ ಅದು ಇಷ್ಟ ಆಗಲ್ಲ ಅಂತ ಹೇಳ್ತಾರೆ. ಅಂಥವ್ರದ್ದು ಯಾರ್ದು ಮೆನ್ಷನ್ ಮಾಡ್ತಿಲ್ಲ. ನಮಗೆ ಒಟ್ಟು ಟೋಟಲ್ ಬಂದಿರೋದು ಎಷ್ಟಂದರೆ 4,406 ರೂಪಾಯಿ ಬಂದಿದೆ ನಿನ್ನೆದು. ತುಂಬ ಖುಷಿ ಆಗ್ತಿದೆ, ಯಾಕಂದ್ರೆ ಒಂದು ಟೀಮ್ನ ರನ್ ಮಾಡ್ತಿದೀವಿ ನಾವು. ಶಾರ್ಟ್ ಮೂವಿಗೆ ಏನಿಲ್ಲ ಅಂದರೂ 1 ಲಕ್ಷ 1.5 ಲಕ್ಷ ಅಂತ ಆಗದ ಖರ್ಚು. ಆದರೂ ನಮ್ಮ ನಮ್ಮ ಸ್ನೇಹಿತರು ಸೇರ್ಕೊಂಡು ಹೃದಯಶೀಲತೆಯಿಂದ ಒಬ್ಬೊಬ್ಬರು ಪರಿಚಯ ನಮ್ಮ ವಿಡಿಯೋ ನೋಡಿ, ಇಲ್ಲ ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ, ನೀವು ಮಾಡಿ ಮುಂದೆ ಹೋಗಿ. ನನ್ನ ಫ್ರೆಂಡ್ಸ್ ಎಷ್ಟೋ ಜನ ನಿನ್ನೆ ಅಡ್ವೈಸ್ ಮಾಡಿದ್ರು, ಕ್ಯಾಮ್ರಾ ಮಗ ನಮ್ದಿದೆ ಕೊಡ್ತೀನಿ ಮಾಡು ಅಂದರೆ, ಅದೇ ಅವ್ರ ಜೊತೆ ಕೊಲಾಬಾಗು, ಏನಾದರೂ ಮಾಡೋಣ, ಹೆಲ್ಪ್ ಮಾಡೋಣ ಅಂತ ಒಂದಿಷ್ಟು ಜನ ಮಾತಾಡ್ತಿದ್ದಾರೆ, ಹೇಳ್ತಿದ್ದಾರೆ. ಬೆಂಗಳೂರಿಂದ ಒಂದಿಷ್ಟು ಜನ ಫೋನ್ ಮಾಡಿದರು, ಮಾಡಪ್ಪ ಮುಂದೆ ಮಾಡು, ನಾವು ಏನಾದರೂ ಇದನ್ನ ನೋಡ್ಕೊಳ್ತೀವಿ ಅಂತ ಅವರು ಹೇಳ್ತಿದ್ದಾರೆ. ಅದೇ ಒಳ್ಳೆ ರೀತಿಲಿ ಸಾಕ್ತಿದೆ ನಮಗೆ. ಅದೇ ನಾವು ಇದು ಮಾಡ್ತಿರೋದು ಸರಿನೋ ತಪ್ಪೋ ಗೊತ್ತಿಲ್ಲ. ಇದು ಅದೇ ಇದು ಲಿಸ್ಟ್ ಹೇಳೋದು ಈ ಥರ, ಇದು ಸರಿ ಅಂದರೆ ಸರಿ ಅಂತ ಹಾಕಿ ಕಮೆಂಟಲ್ಲಿ, ಬೇಡ ಅಂತಂದರೆ ಬೇಡ ಅಂತ ಹಾಕಿ. ಆಮೇಲೆ ನಮಗೊಂದು ಲೇಡಿ ಆರ್ಟಿಸ್ಟ್ ಬೇಕು, ಇಬ್ಬರು ಲೇಡಿ ಆರ್ಟಿಸ್ಟ್ ಬೇಕು. ಆಮೇಲೆ ಅದೇ 25 ಇಯರ್ಸ್ ಅವರು. ಆಮೇಲೆ ಒಬ್ಬರು ತಾಯಿ ಪಾತ್ರಕ್ಕೆ ಒಬ್ಬರು 30-35 ಈ ಥರ ಏಜ್ನವ್ರು ಬೇಕು. ಯಾರಾದರೂ ಇದ್ದರೆ ಮೆಸೇಜ್ ಹಾಕಿ, ಇಲ್ಲ ನಮ್ಮ ನಂಬರ್ ಕೊಟ್ಟಿರ್ತದೆ ಅದಕ್ಕೆ ಪ್ರೊಫೈಲ್ಗಳನ್ನು ಕಳಿಸಿ. ಇದು ಭಾಳ ಹೆಲ್ಪ್ ಆಗುತ್ತೆ ನಮ್ಗೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಇದೇ ಥರ ಇನ್ನು ಎಷ್ಟೋ ಜನ ಫ್ರೆಂಡ್ಸ್ಗಳು ಶಾರ್ಟ್ ಮೂವಿ ಮಾಡಬೇಕು ಮಾಡಬೇಕು ಅಂದ್ಕೊಂಡು ಎಷ್ಟು ನಿಲ್ಲಾಗಿದೆ ಅಂಥವ್ರು ನೋಡಿ, ಅವರು ಇನ್ನು ಇದರಿಂದ ಏನಾದರೂ ತೊಗೋಬೋದು, ಇಲ್ಲ ಅವರು ನಮ್ಗೆ ಏನಾದರೂ ಅಡ್ವೈಸ್ ಮಾಡ್ಬೋದು ಅನ್ನೋ ಕಾರಣಕ್ಕೆ ಹೇಳ್ತಿದ್ದೀನಿ. Thank you, thank you so much.